ಕೆರಗೋಡು ಹನುಮ ಧ್ವಜ ಪ್ರಕರಣ ಇನ್ನು ವಿಧಾನಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಕೇಸರಿ ವಿಚಾರಕ್ಕೆ ಬಿಜೆಪಿ ಇನ್ನು ಕಾಂಗ್ರೆಸ್ ನಡುವೆ ಸದನದಲ್ಲಿ ವಾಗ್ವಾದವೇ ನಡೆಯಿತು. ಇನ್ನು ಕಾಂಗ್ರೆಸ್ ಸರ್ಕಾರ ಹಿಂದುತ್ವವನ್ನ ಟಾರ್ಗೆಟ್ ಮಾಡ್ತಾ ಇದೆ, ಕೆರಗೋಡು ಪ್ರಕರಣದಿಂದಲೇ ಇದೆಲ್ಲ ಗೊತ್ತಾಗತ್ತೆ ಅಂತ ಹೇಳಿ ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ನಾಯಕರು ಆರೋಪ ಮಾಡಿದರು. ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದಂತಹ ಮಂಡ್ಯ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರು ಇದು ಬಿಜೆಪಿ ಮತ್ತು ಜೆಡಿಎಸ್ ರಾಜಕೀಯ ಪ್ರೇರಿತ ಹೋರಾಟ ಅಂತ ಹೇಳಿ ಮಾತನಾಡಿದರು. ಇನ್ನು ಮಂಡ್ಯ ಎಂಎಲ್ಎ ರವಿಕುಮಾರ್ ಗೌಡ ಮಾತನಾಡಿ, ಮಂಡ್ಯಕ್ಕೆ ಜೆಡಿಎಸ್ ಬಿಜೆಪಿ ಬೆಂಕಿ ಹಚ್ಚಿತು. ಇನ್ನು ಮಂಡ್ಯ ಜನರಿಗೆ ಬಾವುಟ, ಧರ್ಮ ಇದೆಲ್ಲ ಗೊತ್ತಿಲ್ಲ, ನಾವೆಲ್ಲ ಒಕ್ಕಲುತನದವರು, ದೇಶಕ್ಕೆ ಅನ್ನ ಕೊಡೋದಷ್ಟೇ ಮಂಡ್ಯ ಜನರಿಗೆ ಗೊತ್ತು ಅಂತ ಹೇಳಿ ಮಾತನಾಡಿದ್ರು.
ಅವರೇ ಸ್ಟೇಟ್ಮೆಂಟ್ ಮಾಡಿದ್ರೆ ಅಲ್ಲಲ್ಲ, ಅವರು ದಾಖಲೆ ಆಯ್ತು, ನನ್ನ ಹತ್ರ ದಾಖಲೆ ಐತೆ, ಪರ್ಮಿಷನ್ ಕೊಟ್ಟಿರೋದು ನನ್ನ ಹತ್ರ ದಾಖಲೆ ಐತೆ, ಅವ್ರ ಹತ್ರ ದಾಖಲೆ ಅಂತ ಇದ್ರು, ನನ್ನ ಹತ್ರ ದಾಖಲೆ ಐತೆ, ಪರ್ಮಿಷನ್ ಕೊಟ್ಟಿರೋದು ಧ್ವಜಕ್ಕೆ.
ಯಾವುದೇ ತರದ ಮಂಡ್ಯದಲ್ಲಿ ಈ ತರ ಘಟನೆ ನಡೆದಿಲ್ಲ, ಅವಕಾಶ ಇಲ್ಲ. ಪ್ರತಿಭಟನೆ ಮಾಡಿದ್ದಾರೆ, ಸ್ಟ್ರೈಕ್ ಮಾಡಿದ್ದಾರೆ, ಮತ್ತು ಮೆಮೊರಂಡಮ್ ಕೊಟ್ಟಿದ್ದಾರೆ, ಸರ್ಕಾರದ ವಸ್ತು ಮೇಲೆ ಕಲ್ಲೆಸ್ತಿದ್ದಾರೆ. ಸೊ ಇದನ್ನೆಲ್ಲ ಹೊಣೆ ವಿರೋಧ ಪಕ್ಷದ ನಾಯಕರೇ ತಗೋಬೇಕಾಗುತ್ತೆ. ನಡೆದಿರೋದು ಸಾಕಷ್ಟು ಸರ್ಕಾರದ ಆಸ್ತಿ ಪಾಸ್ತಿ ಮೇಲೆ ಹಾನಿಯಾಗಿದೆ, ಅದೆಲ್ಲರೂ ಅವರೇ ಉತ್ತರ ಹೇಳಬೇಕಾಗುತ್ತೆ, ನಾವಲ್ಲ.
ಆಯ್ತು,
ಸೊ ಇದರಿಂದ ದಯಮಾಡಿ ಇಂಥ ಯಾವುದೇ ನಮ್ಮ ಜಿಲ್ಲೆ ಅಥವಾ ಇನ್ನೊಂದು ಜಿಲ್ಲೆನಲ್ಲಿ ಈ ತರದ ಘಟನೆ ನಡೀಲಿಕ್ಕೆ ಅವಕಾಶ ಕೊಡಬೇಡಿ.
ಆಯ್ತು,
ರಾಜಕಾರಣ ಮಾಡಿ, ರಾಜಕಾರಣ ಮಾಡಿ.
ಆಯ್ತು ಕಿಶೋರ್ ಸ್ವಾಮಿ ಅವರೇ,
ನೀವು ಇಲ್ಲಿ ಕೂತಿದ್ರಿ, ನಾವು ಅಲ್ಲಿ ಕೂತಿದ್ದ ಸುಮ್ಮನೆ ಇರ್ಲಿವಾ? ಈಗ ನಾವು ಇಲ್ಲಿ ಬಂದಿದ್ದೀವಿ, ಯಾರು ಶಾಶ್ವತ ಅಲ್ಲ, ರಾಜಕಾರಣ ಮಾಡಿ, ಈ ತರ ರಾಜಕಾರಣ ಬೇಡ.
ಮಂತ್ರಿ ಅವರೇ, ಮುಗೀತಲ್ಲ ಸ್ಟೇಟ್ಮೆಂಟ್. ಆಯ್ತು, ಸ್ಟೇಟ್ಮೆಂಟ್ is over.
ಏನು ಪ್ರಾಬ್ಲಮೇ ಆಗಿಲ್ಲ. 9 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ರಾಜಾರೋಷವಾಗಿ ಇಳಿಸ್ತಾ ಒಂದು ರಾತ್ರಿ ಎಲ್ಲ ಯಾಕೆ ಗಲಾಟೆ ಆಯ್ತು? ಲಾಠಿ ಚಾರ್ಜ್ ಯಾಕಾಯ್ತು? ಆಯ್ತು, ಗಲಾಟೆ ಎಲ್ಲ ಹೊಡೆದಾಟ, ಲಾಠಿ ಚಾರ್ಜ್ ಯಾಕಾಯ್ತು? ಹೋರಾಟ ಯಾಕಾಯ್ತು?
11 ಗಂಟೆಯಲ್ಲಿ ಬೆಳಗ್ಗೆ ಅಲ್ಲ.
ಯಾಕೆ ಮಾತಾಡ್ತೀರಿ ಈಗ? ಆಯ್ತು, ಗೌಡ್ ಮಾತಾಡ್ತಾ ರವಿ ಕೂತ್ಕೊಳ್ಳಿ.
ಇಲ್ಲಿ
ರವಿ ನಾರಾಯಣ ಅವರೇ
ನೋಡಿ, ಅವ್ರು ಹೇಳಿದ್ರು ಅವ್ರ ಹತ್ರ ದಾಖಲೆ, ನನಗೆ ಅವರೇ ತಂದು ಕೊಟ್ಟಿರೋ ದಾಖಲೆ. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಎಲ್ಲಾ ದಾಖಲೆ ಸರಿ ಇದ್ರೆ ಆ ಅಮ್ಮನ್ನ ಯಾಕೆ ಸಸ್ಪೆಂಡ್ ಮಾಡ್ಬೇಕಾಯ್ತು? ಆ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರು, ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂದ್ರೆ ಇವೆಲ್ಲ ಕ್ವಶನ್ ಮಾರ್ಕೆ. ನೀವು ಅಧಿಕಾರ ಇದೆ, ನೀವು ಏನ್ ಬೇಕೋ ಬರ್ಸ್ಕೊಂಬೋದು, ಯಾರ ಕೈಯಲ್ಲಿ ಬೇಕಾದ್ರೂ ಹಳೆ ಡೇಟ್ ಹಾಕಿ ಬರ್ಸ್ಕೊಂಬೋದೇನೋ, ಆದ್ರೆ ನಮ್ಮ ಹತ್ರ ಒಂದು ದಾಖಲೆ ಇದೆ. ನಾನು ಹೇಳಿದೆ, ಆಯ್ತು, ನೀವು ಅಲ್ಲಿ ಹನುಮಾನ್ ಧ್ವಜ ಆರ್ತಾ ಇತ್ತು, 15 ದಿನ ಆರಿದೆ. ನೀವು ಒಂದು ನೋಟಿಸು, ಇವರು DC ಇಂದ ಒಂದು ನೋಟಿಸ್ ಅವ್ರಿಗೆ, ಗ್ರಾಮ ಪಂಚಾಯತಿಗೆ, ಅಲ್ಲಪ್ಪ ಇಲ್ಲಿ ಕಾನೂನು ಹಿಂಗೆ ಹೇಳ್ತೈತೆ, ಅವ್ರು ಹೇಳಿದ್ರಲ್ಲ ದೇಶದ ಕಾನೂನು ಎಲ್ಲರೂ ಹಿಂಗ್ ಹೇಳ್ತೈತೆ, ನೀವ್ ಹೆಂಗ್ ಹಾಕಿದ್ರಿ, ನೀವ್ ಹೆಂಗ್ ಹಾಕಿದ್ರಿ ಬಾವುಟ,
ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ, ರವಿ ಅವರು ತಾವು ಕೂತ್ಕೊಳ್ಳಿ.
ನಮ್ಗೆ ನಿಮ್ಗೆಲ್ಲ ಒಂದೇ ರೀ, ದೇಶದ ಕಾನೂನು ನಿಮ್ಗೊಂದು ನಮ್ಗೊಂದಿಲ್ಲ, ಎಲ್ರಿಗೂ ಒಂದೇ ದೇಶದ ಕಾನೂನು.
ನೀವು ಬಾವುಟ ಹೆಂಗ್ ಹಾಕಿದ್ರಿ ಅಂತ ನೋಟಿಸ್ ಸರ್ವ್ ಮಾಡ್ಬೇಕಾಯ್ತು. ನೋಟಿಸ್ ಸರ್ವ್ ಮಾಡಿದ್ರೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾ ಇದ್ರು, PDO ಇರ್ತಾ ಇದ್ರು, ಅಲ್ಲಿನ EO ಇರ್ತಾ ಇದ್ರು, ಅವ್ರು ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ರಿಪ್ಲೈ ಮಾಡಿ ಅದನ್ನ ಅಲ್ಲೇ ನೀವು ಮಾಡಿರೋ ತಪ್ಪು ಅಂತ ಅವ್ರಿಗೆ ಆಗಿದ್ರೆ ಮುಗೀತು, ಅಲ್ಲಿಗೆ ಮುಗಿದೋಗಿತ್ತು.
ನೋಡಿ, ಇದೇ ಎರಡೇ ದಿನಕ್ಕೆ, ಈ ಎರಡೇ ದಿನಕ್ಕೆ ಸಂಧಾನ ಸಭೆ.
ಯಾಕೆ ನೋಟಿಸ್ ಕೊಡ್ಲಿಲ್ಲ ನೀವು? ಯಾಕೆ ನೋಟಿಸ್ ಕೊಡ್ಲಿಲ್ಲ? ಏನ್ ನೋಟಿಸ್ ಕೊಡ್ದಿರಾ ನೀವು ಏಕಾಏಕಿ ದೌರ್ಜನ್ಯವಾಗಿ ತೆಗೆಯುವಂಥದ್ದು ತಪ್ಪು. ಇಷ್ಟೇ ಪ್ರಶ್ನೆ ನಂದು.
ಅಲ್ಲಿನ ದಲಿತ ಯುವ ಸಮುದಾಯದ ಹುಡುಗರು, ಇದು ಸರ್ಕಾರಿ ಜಾಗ, ಕೇಸರಿ ಧ್ವಜ ಆರ್ಸಕ್ಕೆ ಪರ್ಮಿಷನ್ ಕೊಟ್ಟಿದ್ರ, ನಮಗೆ ಅಂಬೇಡ್ಕರ್ ಧ್ವಜ ಆರ್ಸಕ್ಕೂ ಪರ್ಮಿಷನ್ ಕೊಡಿ ಅಂತ ಒಂದು ಲೆಟರ್ ಕೊಟ್ರು.
ಆಮೇಲೆ ಕೆಂಪೇಗೌಡ ಸಮಿತಿಯವರು ನಾವು ಕೆಂಪೇಗೌಡ ಸ್ಟ್ಯಾಚು ಹಾಕ್ಬೇಕು ಅಂತ ಒಂದು ಲೆಟರ್ ಕೊಟ್ರು. ಕನಕ ಸಮಿತಿಯವರು ನಾವು ಸಂಗೊಳ್ಳಿ ರಾಯಣ್ಣನ ಬಾವುಟ ಹಾಕ್ಬೇಕು ಅಂತ ಲೆಟರ್ ಕೊಟ್ರು. ರೈಸ್ ಸಂಘದವರು ನಾವು ಇದು ಸರ್ಕಾರಿ ಜಾಗ, ರೈತ ಸಂಘದ ಬಾವುಟ ಹಾಕ್ಬೇಕು ಅಂತ ಅರ್ಜಿ ಕೊಟ್ರು. ರಾಮ ಮತ್ತೆ ಕೃಷ್ಣ ಒಂದೇ ಅಂತ ನಂಬ್ಕೊಂಡಿದೀವಿ. ಈ ರಾಮ ಕೃಷ್ಣ ಒಂದೇ ಅಂತ ನಂಬ್ಕೊಂಡಿರೋರ್ಗೆ ಕೃಷ್ಣ ಉಡುಪಿಯಲ್ಲಿ ಕಲ್ಲು ದೇವಸ್ಥಾನಗಳ ಮಧ್ಯೆ ಇದ್ರು. ಕನಕನ ಭಕ್ತಿಗೆ ಮೆಚ್ಚಿ ಆ ಕಲ್ಲು ಛಿದ್ರ ಆಗಿ ತಿರುಗಿ ಕನಕನಿಗೆ ದರ್ಶನ ಕೊಟ್ಟಂತ ಊರಿದು. ಅಲ್ಲಿ ಕನಕನ ಫ್ಲೆಕ್ಸ್ ಹಾಕಿದ್ರು ಕನಕ ಭವನದ ಮೇಲೆ, ಅದಕ್ಕೆ ಕಲ್ಲು ಹೊಡೆದ್ರು ಅಧ್ಯಕ್ಷರೇ. ಕನಕನ ಫ್ಲೆಕ್ಸ್ ಹರಿದೋಯ್ತು. ರಾಮ ಕೃಷ್ಣ ಒಂದೇ ಅಂತ ಇರುವಾಗ ಕನಕನಿಗೆ ಕಲ್ಲು ಹೊಡಿತಾರೆ ಅಂದ್ರೆ ಇವ್ರು ಇನ್ನೆಂತವ್ರು ಅಧ್ಯಕ್ಷರೇ? ಬಹಳ ನೋವಿನ ಸಂಗತಿ. ದಾಂಧಲೆಗಳನ್ನ ಮಾಡಿದ್ರು. ನಾವು ಒಕ್ಕಲಿಗರು, ನಾವು ಅನ್ನ ಕೊಡೋರು, ನಮ್ಮೂರ್ಗೆ ದಯವಿಟ್ಟು ಬೆಂಕಿ ಹಾಕ್ಬೇಡಿ, ಅಲ್ಲೇನು ಆಗಿಲ್ಲ, ಶಾಂತವಾಗಿದೆ. ಸರ್ಕಾರದ ಪರ್ಮಿಷನ್ ಏನ್ ತಗೊಂಡಿದ್ರಿ ಅದನ್ನ ಹಾಕಿ ಅಂತ ಅಷ್ಟೇ ಮಾತ್ರ ಕೇಳಿದೀವಿ. ಬಂದು ಚುನಾವಣೆಗೋಸ್ಕರ ಗಲಾಟೆ ಮಾಡಿ ಬೆಂಕಿ ಹಚ್ಚಿ ಹೋಗಿದ್ದಾರೆ ಅಧ್ಯಕ್ಷ.
ಆಯ್ತು ರವಿ ಅವರು.
ಮತ್ತೆ ಸಭಾಧ್ಯಕ್ಷರಿಗೆ ಕೊಡಿ.
ಸ್ವಲ್ಪ ಕೂತ್ಕೊಳ್ಳಿ, ಮಾತಾಡಿ ನೀವು.
ಚುನಾವಣೆ. ಕೇಳ್ಬೇಕಲ್ಲ ಕ್ಲಾರಿಫಿಕೇಶನ್.